ನೀವೇನಾದ್ರೂ ಹೈನುಗಾರಿಕೆ ಮಾಡ್ತಾ ಇದ್ದೀರಾ, ಹೈನುಗಾರಿಕೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಹೈನುಗಾರಿಕೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ?
ಪ್ರತಿಯೊಬ್ಬರಿಗೂ ಹಸು ಎಮ್ಮೆ ಸಾಕಾಣಿಕೆ ಮಾಡಬೇಕು ಅಂತ ಆಸೆ ಇರುತ್ತೆ. ಅಂದು ಇಂದು ಎಂದೆಂದೂ ಕೂಡ ಹೈನುಗಾರಿಕೆ ಮಾಡ್ತಾ ಇರುವ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ.
ಅಂದು ಇಂದು ಎಂದೆಂದೂ ಕೂಡ ಹೈನುಗಾರಿಕೆ ಮಾಡ್ತಾ ಇರುವ ಸಂಖ್ಯೆ ಜಾಸ್ತಿ ಆಗ್ತಾ
ಈ ಮಿಷಿನಲ್ಲಿ ಕಟಾವು ಮಾಡಿರೋ ಹುಲ್ಲನ್ನ ಹಸುಗಳಿಗೆ ಎಮ್ಮೆಗಳಿಗೆ ಕೊಡೋದ್ರಿಂದ ಪ್ರತಿಯೊಂದು ಚಾಪ್ ಕಟರ್ ಮೇಲೂ ಸಬ್ಸಿಡಿ ಸಿಗ್ತಾ ಇದೆ ರೈತರಿಗೆ. ಗೋದನ್ ಅವರ 3 HP chaff cutter petrol ಅಲ್ಲಿ ಆಪರೇಟ್ ಆಗುವಂತ ಚಾಪ್ ಕಟರ್ ಒಂದು ಗಂಟೆಗೆ 1.5ರಿಂದ 2 ಟನ್ ವರೆಗೂ ಹುಲ್ ಕಟಾವು ಮಾಡ್ಕೋಬಹುದು.
ಒಂದು ಗಂಟೆಗೆ 1.5ರಿಂದ 2 ಟನ್ವರೆಗೂ ಹುಲ್ ಕಟಾವು ಮಾಡ್ಕೋಬಹುದು.
50 ಹಸು, 60 ಹಸು ಅಥವಾ 100 ಹಸುಗಳಿತ್ತು ಅದಕ್ಕೂ ಮಿಲ್ಕಿಂಗ್ ಮಿಷಿನ್ಗಳು ಇವ್ರ ಹತ್ರ ಸಿಗ್ತವೆ.
50 ಹಸು, 60 ಹಸು ಅಥವಾ 100 ಹಸುಗಳಿತ್ತು
ಪ್ರತಿದಿನ 2 ಬಾರಿ ಹಾಲನ್ನ ತಗೊಂಡೋಗ್ಬಿಟ್ಟು ನಾವು ಡೈರಿಗೆ ಹಾಕಕ್ಕಾಗಲ್ಲ ಅಂತ ರೈತರು ಏನ್ ಮಾಡ್ಬೋದು ಅಂದ್ರೆ ಈ ಬಲ್ಕ್ ಮಿಲ್ಕ್ ಕೂಲರ್ ಮಿಷಿನ್ ನ ಅಳವಡಿಸ್ಕೊಂಡು ನಾವು ಒಂದು ಬಾರಿ ಹಾಲು ಹಾಕೋ ತರ ಮಾಡ್ಕೊಬೋದು. ಹಾಲ್ನ ಉಪಯೋಗಿಸ್ಕೊಂಡು ಕೋವಾ ತಯಾರು ಮಾಡುವಂತ ಮಿಷಿನ್. ಇದರಲ್ಲಿ 14 mm MS body ಉಪಯೋಗಿಸ್ಕೊಂಡಿರೋದ್ರಿಂದ ಕೋವಾ ಇದ್ರೊಳಗಡೆ ಅಂಟ್ಕೊಳಲ್ಲ.
ಕೋವಾ ಇದ್ರೊಳಗಡೆ ಅಂಟ್ಕೊಳಲ್ಲ.
ಇದು paneer pressing machine, stainless steel ನ ಉಪಯೋಗಿಸ್ಕೊಂಡು ಮಾಡಿದ್ದಾರೆ. ಇದರಿಂದ ತುಕ್ಕಿಡಿಯಲ್ಲ. ಎಷ್ಟೋ ಹಸುಗಳು ಈಟಿಗೆ ಬರ್ತಾ ಇಲ್ಲ ಅನ್ನೋರಿಗೆ ಈ ಗೋದಾನ್ ಅವರ ಈಟ್ ಪ್ರೋ ಇದನ್ನು ಉಪಯೋಗಿಸೋದ್ರಿಂದ ಹಸುಗಳು ಸರಿಯಾದ ಸಮಯಕ್ಕೆ ಈಟ್ ಬರ್ತವೆ. ಗೋದಾನ್ ಅವರ ಗೋ ಮಿಕ್ಸರ್ ಇದನ್ನು ಉಪಯೋಗಿಸೋದ್ರಿಂದ ಹಸು ಎಮ್ಮೆಗಳಲ್ಲಿ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ ಮತ್ತೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಕೊರತೆಯಿಂದ ನಿವಾರಣೆ ಆಗುತ್ತೆ.
ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ ಮತ್ತೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಕೊರತೆಯಿಂದ ನಿವಾರಣೆ ಆಗುತ್ತೆ.
ನೀವೇನಾದ್ರೂ ಹೈನುಗಾರಿಕೆ ಮಾಡ್ತಾ ಇದ್ದೀರಾ, ಹೈನುಗಾರಿಕೆ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ, ಹಾಗಿದ್ರೆ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಲೆ ಕೊನೆವರೆಗೂ ನೋಡಿ. ಪ್ರೀತಿಯ ಸಮಸ್ತ ಮಣ್ಣಿನ ಮಕ್ಕಳಿಗೆ kannada farmer ಚಾನಲ್ಗೆ ಸ್ವಾಗತ. ನಮ್ಮ ದೇಶದಲ್ಲಿ ಅಂದು ಇಂದು ಎಂದೆಂದೂ ಕೂಡ ಹೈನುಗಾರಿಕೆ ಮಾಡ್ತಾ ಇರುವ ಸಂಖ್ಯೆ ಜಾಸ್ತಿ ಆಗ್ತಾನೆ ಇದೆ. ಸೊ ಇತ್ತೀಚಿನ ದಿನಗಳಲ್ಲಿ ನಮ್ಮಂತ ಯುವಕರು ಕೂಡ ಹೈನುಗಾರಿಕೆಗೆ ಬರ್ತಾ ಇದ್ರೆ, ಹಾಗಿದ್ರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹೈನುಗಾರಿಕೆಗೆ ಬೇಕಾಗಿರ್ತಕ್ಕಂಥ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಪ್ರತಿಯೊಬ್ಬರಿಗೂ ಹಸು ಎಮ್ಮೆ ಸಾಕಾಣಿಕೆ ಮಾಡಬೇಕು ಅಂತ ಆಸೆ ಇರುತ್ತೆ. ಸಾಕಾಣಿಕೆ ಮಾಡಿರೋರು ಕೈಯಿಂದ ಹುಲ್ ಕೊಡೋದ್ರಿಂದ ಏನ್ ಪ್ರಯೋಜನ, ಮಿಷಿನಲ್ಲಿ ಕಟ್ ಮಾಡಿರುವ ಹುಲ್ ಕೊಡೋದ್ರಿಂದ ಏನ್ ಪ್ರಯೋಜನ ಅನ್ನೋದು ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ ಮಿಷಿನಲ್ಲಿ ಕಟಾವು ಮಾಡಿರೋ ಹುಲ್ಲನ್ನ ಹಸುಗಳಿಗೆ ಎಮ್ಮೆಗಳಿಗೆ ಕೊಡೋದ್ರಿಂದ ಹಸುವಿನ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ, ಮತ್ತೆ ಹುಲ್ಲು ಕೂಡ ವೇಸ್ಟ್ ಆಗಲ್ಲ, ಹಸುಗಳು ಹುಲ್ಲನ್ನ ತಿನ್ಬೇಕಾದ್ರೆ ಆಯಾಸ ಆಗಲ್ಲ. ನೋಡಿ, ಇದು ಗೋದಾನ್ ಅವರ 3 HP chaff cutter. ಇದರಲ್ಲಿ 5 ಬ್ಲೇಡ್ ಬರ್ತವೆ, ಒಂದು ರಿವರ್ಸ್ ಮತ್ತೆ ಫಾರ್ವರ್ಡ್ ಆಪ್ಷನ್ ಕೂಡ ಕೊಡ್ತಾರೆ. ನಿಮಗೆ ಲಾಂಗ್ ಕಟ್ ಮಾಡ್ಬೇಕಾ ಅಥವಾ ಶಾರ್ಟ್ ಕಟ್ ಮಾಡ್ಬೇಕಾ, ಅದಕ್ಕೂ ಕೂಡ ಒಂದು ಗೇರ್ ಶಿಫ್ಟ್ ಅಳವಡಿಸ್ಕೊಂಡಿದ್ದಾರೆ. ಇದು ಮೋಟರ್ ಓಡ್ತಾ ಇರುವಂತ ಮಿಷಿನು. ಅದೇ ರೀತಿ ಇವ್ರ ಹತ್ರ ಬೇರೆ ಬೇರೆ ಮಾಡೆಲ್ಗಳು ಕೂಡ ಇರ್ತವೆ. ನೀವು ಕುರಿ ಅಥವಾ ಮೇಕೆ ಸಾಕಾಣಿಕೆ ಮಾಡಬೇಕು, ನಮಗೆ ಚಿಕ್ಕದ್ ಬೇಕು ದೊಡ್ಡದ್ ಬೇಡ ಅಂದ್ರೆ ಆ ಚಿಕ್ಕದ್ ಬೇಕಾಗಿರ್ತಕ್ಕಂಥ ಮಿಷಿನ್ಗಳು ಕೂಡ ಸಿಗ್ತವೆ. ಪ್ರತಿಯೊಂದು ಚಾಪ್ ಕಟರ್ ಮೇಲೂ ಸಬ್ಸಿಡಿ ಸಿಗ್ತಾ ಇದೆ ರೈತರಿಗೆ. ವಿತಿನ್ 3 to 5 days ಅಲ್ಲಿ ಆಲ್ ಓವರ್ ಇಂಡಿಯಾ ನಿಮ್ಗೆ ಎಲ್ಲಿ ಬೇಕಲ್ಲಿ ಡೆಲಿವರಿ ಕೊಡ್ತಾ ಇದ್ದಾರೆ ಗೋದಾನ್ ಅವರು. ಅದೇ ರೀತಿ ಇದು ಗೋದಾನ್ ಅವರ 3 HP chaff cutter, petrol ಅಲ್ಲಿ ಆಪರೇಟ್ ಆಗುವಂತ ಚಾಪ್ ಕಟರ್. ಇದರಲ್ಲಿ 4 ಬ್ಲೇಡ್ ಬರ್ತವೆ. ಒಂದು ಗಂಟೆಗೆ 1.5ರಿಂದ 2 ಟನ್ ವರೆಗೂ ಹುಲ್ ಕಟಾವು ಮಾಡ್ಕೋಬಹುದು. ಇದಕ್ಕೂ ಕೂಡ ಸಬ್ಸಿಡಿ ಸಿಗುತ್ತೆ. ಇವಾಗ ರೈತರು ಹೊಲದಲ್ಲಿ ಕೆಲಸ ಮಾಡ್ಬಿಟ್ಟು ಹಸು ಎಮ್ಮೆಗಳನ್ನ ಮೇಯಿಸ್ಕೊಂಡ್ ಬಂದಾದ್ಮೇಲೆ ಹುಲ್ನೆಲ್ಲ ಕೊಟ್ಟಾದ್ಮೇಲೆ ಹಾಲು ಕರಿಬೇಕು. ಹಾಲು ಕರಿಯೋದಕ್ಕೆ ಇತ್ತೀಚಿನ ದಿನಗಳಲ್ಲಿ ಆಗ್ತಾ ಇಲ್ಲ. ಯಾಕಂದ್ರೆ ಸಾಕಷ್ಟು ಹಸು ಎಮ್ಮೆಗಳನ್ನ ಸಾಕಾಣಿಕೆ ಮಾಡಿರ್ತಾರೆ. 4, 5, 10, 15, 20 ಈ ರೀತಿ ಸಾಕಾಣಿಕೆ ಮಾಡಿರ್ತಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಗೋದಾನ್ ಅವರ ಮಿಲ್ಕಿಂಗ್ ಮಿಷಿನ್ಗಳಿದಾವೆ. ಬೇರೆ ಬೇರೆ ಕೆಟಗರಿ. ನಿಮ್ಗೆ ಹತ್ರ 4 ಹಸು ಇತ್ತು ಅಥವಾ 5 ಹಸು ಇತ್ತು ಅಂದ್ರೆ ಅದಕ್ಕೊಂದು ಕೆಟಗರಿ ಇರ್ತಕ್ಕಂಥ ಮಾಡೆಲ್ ಸಿಗ್ತವೆ. ಮತ್ತೆ 10 ಹಸು 15 ಹಸು ಇತ್ತು ಅಂದರೆ ಅದಕ್ಕೊಂದು ಮಾಡಲ್ ಸಿಗ್ತವೆ. 20 ಹಸು 25 ಹಸು ಇತ್ತು ಅಂದರೆ ಅದಕ್ಕೊಂದು ಮಾಡಲ್ ಸಿಗ್ತವೆ. ನೀವು 50 ಹಸು 60 ಹಸು ಅಥವಾ 100 ಹಸುಗಳಿತ್ತು ಅಂದ್ರೂ ಅದಕ್ಕೂ ಬೇಕಾಗುವಂಥ ಮಿಲ್ಕಿಂಗ್ ಮಿಷಿನ್ಗಳು ಇವ್ರ ಹತ್ರ ಸಿಗ್ತವೆ. ನೋಡಿ, ಇದರಲ್ಲಿ ಫಾರ್ ಎಕ್ಸಾಂಪಲ್ ನಿಮ್ಮ ಹತ್ರ ಏನಾದರೂ 50 60 ಹಸುಗಳಿತ್ತು ಅಂದರೆ ಇದರಲ್ಲಿ ಟ್ರಾಲಿ ಆಪ್ರೇಟೆಡ್ ಇರ್ತಕ್ಕಂಥ ಮಿಲ್ಕಿಂಗ್ ಮಿಷಿನ್ ಸಿಗುತ್ತೆ. 25 ಲೀಟ್ರ್ can ಬರುತ್ತೆ. ಇದು ಮೋಟ್ರಲ್ಲಿ ಆಪ್ರೇಟ್ ಆಗುವಂಥ ಮಿಲ್ಕಿಂಗ್ ಮಿಷಿನು. ಅದೇ ರೀತಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಇದು ಪೆಟ್ರೋಲ್ ಚಾಲಿತ ಪೆಟ್ರೋಲ್ ಆಪ್ರೇಟ್ ಆಗುವಂಥ ಮಿಲ್ಕಿಂಗ್ ಮಿಷಿನು. ಮತ್ತೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಇದು ಕೂಡ ಪೆಟ್ರೋಲ್ ಆಪ್ರೇಟ್ ಆಗುವಂಥ ಮಿಷಿನು. ಇದು ದೊಡ್ಡ ದೊಡ್ಡ 50 60 ಹಸು ಸಾಕಾಣಿಕೆ ಮಾಡಿರುವಂಥ ರೈತರಿಗೆ ಹೆಲ್ಪ್ ಆಗುತ್ತೆ. ಇದರಲ್ಲಿ ಸ್ಪ್ರೇಯರ್ ಆಪ್ಷನ್ ಕೂಡ ಕೊಟ್ಟಿದ್ದಾರೆ. ಮತ್ತೆ ಎಲ್ಲದಕ್ಕೂ 25 ಲೀಟ್ರ್ ಕೆಪಾಸಿಟಿ ಇರುವಂಥ ಕ್ಯಾನ್ಗಳು ಕೂಡ ಕೊಟ್ಟಿದ್ದಾರೆ. ನೋಡ್ತಾ ಇರ್ಬೋದು ನೀವು, ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ನಾವು ಈಸಿಯಾಗಿ ಕ್ಯಾರಿ ಮಾಡ್ಕೊಂಡು ಹೋಗ್ಬೋದು. ಒಳ್ಳೆ ಸ್ಟೀಲ್ ಇರ್ತಕ್ಕಂಥ ಮೆಟಲ್ನ ಯೂಸ್ ಮಾಡ್ಕೊಂಡಿದ್ದಾರೆ. ತುಂಬಾ ಕ್ವಾಲಿಟಿ ಚೆನ್ನಾಗಿದೆ. ನೋಡಿ, ಹಾಲು ಕರೆಯೋದಕ್ಕೆ ಮಿಲ್ಕಿಂಗ್ ಮಿಷಿನ್ ಅಂತೂ ಸಿಕ್ಕಾಯ್ತು. ಈ ಮಿಲ್ಕ್ನ ಮೌಲ್ಯವರ್ಧನೆ ಮಾಡ್ಬಿಟ್ಟು ನಾವು ಬೇರೆ ಬೇರೆ ಪ್ರಾಡಕ್ಟ್ಗಳು ಕೂಡ ನಾವು ತಯಾರು ಮಾಡ್ಬೋದು. ಇವಾಗ ನಾವು ಡೈರಿಗೆ 35-40 ರೂಪಾಯಿಗೆ ಹಾಕ್ತಾ ಇದೀವಿ. ಇಲ್ಲ ನಾವು ಮಾತ್ರ ಹಸುಗಳು ಜಾಸ್ತಿ ಇದಾವೆ, ನಾವು ಇದನ್ನ ಮೌಲ್ಯವರ್ಧನೆ ಮಾಡ್ಬಿಟ್ಟು ಬೇರೆ ಬೇರೆ ಪ್ರಾಡಕ್ಟ್ಗಳನ್ನ ತಯಾರು ಮಾಡ್ಬಿಟ್ಟು ನಾವು ಮಾರಾಟ ಮಾಡ್ತೀವಿ ಅಂತ ರೈತರಿಗೆ ಇಲ್ಲಿ ನೋಡ್ತಾ ಇರ್ಬೋದು. ನಿಮ್ಮ ಹತ್ರ 50 60 70 ಅಥವಾ 100 ಹಸುಗಳು ಇತ್ತು ಅಂದ್ರೆ ಪ್ರತಿದಿನ 2 ಬಾರಿ ಹಾಲನ್ನ ತಗೊಂಡೋಗ್ಬಿಟ್ಟು ನಾವು ಡೈರಿಗೆ ಹಾಕೋಕ್ಕಾಗಲ್ಲ. ಅಂತ ರೈತರು ಏನ್ ಮಾಡ್ಬೋದು ಅಂದ್ರೆ ಈ ಬಲ್ಕ್ ಮಿಲ್ಕ್ ಕೂಲರ್ ಮಿಷಿನ್ನ ಅಳವಡಿಸ್ಕೊಂಡು ನಾವು ಪ್ರತಿದಿನ ಒಂದು ಬಾರಿ ಹಾಲು ಹಾಕೋ ಥರ ಮಾಡ್ಕೊಬೋದು. ಇದ್ರೊಳಗಡೆ ಹಾಕಿ ಇವಾಗ ನಂದಿನಿ, KMF ಅವರೆಲ್ಲ ಏನ್ ಮಾಡ್ತಾ ಇದಾರೆ ಅಂದ್ರೆ BMC ಸೆಂಟರ್ಗಳು ಇರ್ತವೆ, ಅಲ್ಲಿ ಪ್ರತಿನಿತ್ಯ ಅವ್ರು ಹಾಲು ತಗೊಂಡೋಗ್ಬಿಟ್ಟು ಡೈರಿ ಒಳಗಡೆ ಹಾಕಲ್ಲ. ಅವರು ಒಂದು ದಿನಕ್ಕೆ ಒಂದೇ ಸಲ ಅವ್ರು ಹಾಲು ತಗೊಂಡೋಗಿ ಹಾಕೋದು. ಅವರು ಕೂಡ ಈ ರೀತಿ ಬಲ್ಕ್ ಮಿಲ್ಕ್ ಕೂಲರ್ ಮಿಷಿನ್ನ ಉಪಯೋಗಿಸ್ಕೊಂಡು ಅವರು ಸೇವಿಂಗ್ ಮಾಡ್ತಾ ಇದ್ದಾರೆ. ಸೊ ದೊಡ್ಡ ಪ್ರಮಾಣದ ಡೈರಿ ಪ್ರಮಾಣದಲ್ಲಿ ರೈತರು ಇರ್ತಾರಲ್ಲ, ಅಂಥವ್ರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಇದು 200 ಲೀಟರ್ ಕೆಪಾಸಿಟಿ ಇರುವಂತಹ ಬಲ್ಕ್ ಮಿಲ್ಕ್ ಕೂಲರ್ ಮಿಷಿನ್. ಇವ್ರ ಹತ್ರ 200 ಇಂದ 1000 ಲೀಟರ್ವರೆಗೂ ಕೆಪಾಸಿಟಿ ಇರ್ತಕ್ಕಂಥ ಬಲ್ಕ್ ಮಿಲ್ಕ್ ಕೂಲರ್ ಮಿಷಿನ್ಗಳು ಸಿಗ್ತವೆ. ಕ್ವಾಲಿಟಿ ಇದು ಕೂಡ ತುಂಬಾ ಚೆನ್ನಾಗಿದೆ. ಸ್ಟೈನ್ಲೆಸ್ ಸ್ಟೀಲ್ನ ಉಪಯೋಗಿಸ್ಕೊಂಡು ಇದನ್ನ ತಯಾರು ಮಾಡಿದ್ದಾರೆ. ಅದೇ ರೀತಿ ನೀವು ಇಲ್ಲಿ ಬರ್ಬೋದು. ಮುಂದೆ ನೆಕ್ಸ್ಟ್ ಯಾವ ಪ್ರಾಡಕ್ಟ್ ಇದೆ ಅಂದ್ರೆ ಕೋವಾ. ಹಸುವಿನ ಹಾಲಿನಿಂದ ಅಥವಾ ಎಮ್ಮೆ ಹಾಲಿಂದ ಕೋವಾ ತುಂಬಾ ಸ್ವೀಟು, ಎಲ್ರಿಗೂ ಇಷ್ಟ. ಹಾಲನ್ನ ಉಪಯೋಗಿಸ್ಕೊಂಡು ಕೋವಾ ತಯಾರು ಮಾಡುವಂತ ಮಿಷಿನು. ಇದರಲ್ಲಿ 14 mm MS ಬಾಡಿನ ಉಪಯೋಗಿಸ್ಕೊಂಡಿದ್ದಾರೆ. ಸೊ ನೀವು ನೋಡ್ತಾ ಇರ್ಬೋದು, ಇದು ಕೂಡ 30ರಿಂದ 100 ಲೀಟರ್ವರೆಗೂ ಹಾಲನ್ನ ಕೋವಾ ಮಾಡುವಂತ ತಯಾರು ಮಾಡುವಂತ ಮಿಷಿನ್ಗಳು ಇವ್ರ ಹತ್ರ ಸಿಗ್ತವೆ. 14 mm MS body ಉಪಯೋಗಿಸ್ಕೊಂಡಿರೋದ್ರಿಂದ ಕೋವಾ ಇದ್ರೊಳಗಡೆ ಅಂಟ್ಕೊಳಲ್ಲ. ಅದೇ ರೀತಿ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಈ ಮಿಷಿನ್ ಏನು ಅಂದ್ರೆ ಕ್ರೀಮು, ಹಾಲಿನಿಂದ ಕ್ರೀಮ್ ಸಪ್ರೇಟ್ ಮಾಡ್ಬಿಟ್ಟು ಬೆಣ್ಣೆ ತಯಾರು ಮಾಡುವಂತ ಮಿಷಿನು. ಇವಾಗ ನಾವೆಲ್ಲ ಯಾವ ರೀತಿ ಬೆಣ್ಣೆ ತಯಾರು ಮಾಡ್ತೀವಿ ಅಂದ್ರೆ ಹಾಲನ್ನ ಎಪ್ಪಾಕ್ಬಿಟ್ಟು ಆ ಎಪ್ಪಾಕಿ ಮಜ್ಜಿಗೆ ಕರ್ದಾದ್ಮೇಲೆ ನಾವು ಬೆಣ್ಣೆ ಮಾಡ್ತೀವಿ. ಸೊ ಈಗ ಟೆಕ್ನಾಲಜಿ ಅಪ್ಡೇಟ್ ಆಗ್ತಿದ್ದಂಗೆ ಇವ್ರು ಏನ್ ಮಾಡ್ಕೊಂಡಿದ್ದಾರೆ, ಹಾಲಿನಿಂದ ಕ್ರೀಮ್ನ ಸಪ್ರೇಟ್ ಮಾಡ್ಕೊಂಡು ಆ ಕ್ರೀಮ್ನ ಉಪಯೋಗಿಸ್ಕೊಂಡು ಇದರಲ್ಲಿ ಬೆಣ್ಣೆನ ತಯಾರು ಮಾಡ್ಬೋದು. ಅದೇ ರೀತಿ ನೀವು ಇಲ್ಲಿ ನೋಡಿದ್ರೆ ಇದು ಪನ್ನೀರ್ ಪ್ರೆಸ್ಸಿಂಗ್ ಮಿಷಿನ್. ಈ ಪನ್ನೀರ್ ಪ್ರೆಸ್ಸಿಂಗ್ ಮಿಷಿನ್ ಕೂಡ ಸ್ಟೈನ್ಲೆಸ್ ಸ್ಟೀಲ್ನ ಉಪಯೋಗಿಸ್ಕೊಂಡು ಮಾಡಿದ್ದಾರೆ. ಇದರಿಂದ ತುಕ್ಕಿಡಿಯಲ್ಲ. ಸೊ ಅದೇ ರೀತಿ ನೀವು ಇಲ್ಲಿ ನೋಡಿ, ಇದು ಹಾಲಿನಿಂದ ಕ್ರೀಮ್ನ ಸಪ್ರೇಟ್ ಮಾಡುವಂತ ಮಿಷಿನು. ಇವ್ರ ಹತ್ರ ಬೇರೆ ಬೇರೆ ಮಾಡೆಲ್ಗಳು ಕೂಡ ಇದಾವೆ ಗೋದಾನವ್ರ ಹತ್ರ. ಇದು ಒಂದು ಚಿಕ್ಕ ಮಾಡಲು, ಸಣ್ಣ ಪ್ರಮಾಣದ ರೈತರಿಗೆ ಇದು ಹೆಲ್ಪ್ ಆಗುತ್ತೆ. ಅದೇ ರೀತಿ ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ ಹಾಲಿನಿಂದ ಕ್ರೀಮ್ನ ಸಪ್ರೇಟ್ ಮಾಡುವಂತ ಮಿಷಿನು. ಇದು ದೊಡ್ಡ ಪ್ರಮಾಣದ ರೈತರಿಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ಇಷ್ಟೆಲ್ಲ ಆದ ನಂತರ ಹಸುಗಳು, ನಿಮ್ಮ ಹಸುಗಳು ಸರಿಯಾದ ಸಮಯಕ್ಕೆ ಈಟಿಗೆ ಬರ್ತಾ ಇಲ್ಲ, ಸರಿಯಾಗಿ ಹಾಲು ಕೊಡ್ತಾ ಇಲ್ಲ, ಕರುಗಳು ಬೆಳವಣಿಗೆ ಆಗ್ತಾ ಇಲ್ಲ, ಹಾಗಿದ್ರೆ ಏನ್ ಮಾಡ್ಬೇಕು ಅಂತ ರೈತರಿಗೂ ಈ ವಿಡಿಯೋದಲ್ಲಿ ನಿಮಗೆ ಸೊಲ್ಯೂಷನ್ ಇದೆ. ಅದು ಗೋಧನ್ ಅವ್ರು ಕೊಡ್ತಾ ಇದ್ದಾರೆ. ಬನ್ನಿ ಈ ವಿಡಿಯೋದಲ್ಲಿ ಹೇಳ್ತೀನಿ ಅದಕ್ಕೆ ಏನ್ ಪರಿಹಾರ ಅಂತ. ಹಸುವಿನಲ್ಲಿ ಹಾಲಿನ ಪ್ರಮಾಣ ಜಾಸ್ತಿ ಆಗ್ತಲ್ಲ, ಹಾಲಿನಲ್ಲಿ ಫ್ಯಾಟ್ ಬರ್ತಲ್ಲ, SNF ಬರ್ತಲ್ಲ ಅಂತ ರೈತರಿಗೆ ಈ ಗೋಧನ್ ಅವರ ಮಿಲ್ಕ್ ಪ್ಲಸ್ ಈ ಔಷಧಿನ ಬಳಸೋದ್ರಿಂದ ಹಸುವಿನ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ, ಹಾಲಿನಲ್ಲಿ SNF ಮತ್ತೆ ಫ್ಯಾಟ್ ಕೂಡ ಇನ್ಕ್ರೀಸ್ ಆಗುತ್ತೆ. ಇದು ಎಷ್ಟು ಯೂಸ್ ಮಾಡಬೇಕು ಅಂದ್ರೆ ಪ್ರತಿದಿನ 50 ml ಹಸುಗಳಿಗೆ ಏನಾದರೂ ಬೂಸ ಹಿಂಡಿ ಕೊಡ್ತಿರಲ್ಲ, ಅದ್ರ ಜೊತೆ ಮಿಕ್ಸ್ ಮಾಡಿ ಕೊಡೋದ್ರಿಂದ ಹಸುಗಳಿನಲ್ಲಿ ಹಾಲಿನ ಪ್ರಮಾಣ ಮತ್ತೆ SNF ಮತ್ತೆ ಫ್ಯಾಟು ಇನ್ಕ್ರೀಸ್ ಆಗುತ್ತೆ. ಇದರಲ್ಲಿ ಏನೆಲ್ಲ ಇದೆ ಅಂದ್ರೆ ಕ್ಯಾಲ್ಸಿಯಂ ಇದೆ, ಫಾಸ್ಫರಸ್ ಇದೆ, ವಿಟಮಿನ್ B12 ಇದೆ, ವಿಟಮಿನ್ D3 ಇದೆ, ಕಾರ್ಬೋಹೈಡ್ರೇಟ್ಸ್ ಇದೆ, ಐರನ್ ಇದೆ, ಮೆಗ್ನೀಷಿಯಂ ಇದೆ. ನಮ್ಮ ಹಸುಗಳಿಗೆ ಎಷ್ಟೇ ಬಾರಿಗೆ ಈಟ್ ಕೊಡ್ಸಿದ್ರು ಈಟಿಗೆ ನಿಲ್ತಾ ಇಲ್ಲ, ಮತ್ತೆ ಎಷ್ಟೋ ಹಸುಗಳು ಈಟಿಗೆ ಬರ್ತಾ ಇಲ್ಲ ಅನ್ನೋರಿಗೆ ಈ ಗೋದಾನ್ ಅವರ ಈಟ್ ಪ್ರೋ ಇದನ್ನು ಉಪಯೋಗಿಸೋದ್ರಿಂದ ಹಸುಗಳು ಸರಿಯಾದ ಸಮಯಕ್ಕೆ ಈಟ್ ಬರ್ತವೆ. ಸೊ ಇದು ಕೂಡ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಇದರಲ್ಲಿ ಸಾಕಷ್ಟು ಒಳ್ಳೊಳ್ಳೆ ಕ್ಯಾಲ್ಸಿಯಮ್ಮು, ಫಾಸ್ಫರಸ್ಸು. ಸೊ ಅದೇ ರೀತಿ ನಮ್ಮ ಕರುಗಳು ಬೆಳವಣಿಗೆ ಆಗ್ತಾ ಇಲ್ಲ, ತೂಕ ಜಾಸ್ತಿ ಬರ್ತಾ ಇಲ್ಲ, ಸೊ ಅಂಥವ್ರಿಗೆ ಗೋದಾನ್ ಅವರ ಕಾಫ್ ಪ್ರೋ ಅಂತ ಔಷಧಿ ಇದೆ. ಇದನ್ನ ಕರುಗಳಿಗೆ ಕೊಡೋದ್ರಿಂದ ನಿಮ್ಮ ಕರುಗಳು ಬೆಳವಣಿಗೆ ಆಗುತ್ತೆ ಮತ್ತೆ ತೂಕನೂ ಹೆಚ್ಚಾಗುತ್ತೆ. ಸಾಮಾನ್ಯವಾಗಿ ಹಸು ಪ್ರೆಗ್ನೆಂಟ್ ಆಗಿ ಕರು ಹಾಕಿದ್ಮೇಲೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಸಾಕಷ್ಟು ಹಸುಗಳಲ್ಲಿ ಬರ್ತವೆ. ಕರು ಹಾಕಿದ್ಮೇಲೆ ಮೇಲ್ಗಡೆ ಎದ್ದೇಳಲ್ಲ. ಅಂತ ರೈತರಿಗೆ ಈ ಗೋದಾನ್ ಅವರ ಗೋ ಮಿಕ್ಸಿರ್ ಇದನ್ನು ಉಪಯೋಗಿಸೋದ್ರಿಂದ ಹಸು ಎಮ್ಮೆಗಳಲ್ಲಿ ಹಾಲಿನ ಪ್ರಮಾಣ ಜಾಸ್ತಿ ಆಗುತ್ತೆ ಮತ್ತೆ ಕ್ಯಾಲ್ಸಿಯಂ ಡಿಫಿಷಿಯನ್ಸಿ ಕೊರತೆಯಿಂದ ನಿವಾರಣೆ ಆಗುತ್ತೆ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವಿಡಿಯೋ ಯಾವ್ದ್ರ ಬಗ್ಗೆ ಮಾಡಬೇಕು ಅನ್ನೋದು ಕೂಡ ಕಮೆಂಟ್ ಮಾಡಿ. ನಿಮ್ಗೇನಾದ್ರೂ ಈ ಪ್ರಾಡಕ್ಟ್ಗಳು ಅಥವಾ ಈ ಮಿಷಿನರಿಗಳು ಬೇಕು ಅಂದ್ರೆ ಕೆಳಗಡೆ ಕೊಟ್ಟಿರುವ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಗೋದಾನ್ ಅವರು ಆಲ್ ಓವರ್ ಇಂಡಿಯಾ 3 to 5 ಡೇಸಲ್ಲಿ ಡೆಲಿವರಿ ಕೊಡ್ತಾ ಇದ್ದಾರೆ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.